Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಪ್ರತಿನಿತ್ಯ ನಿಮ್ಮ ದೈವ ವಾಕ್ಯಗಳಿಂದ ನಮ್ಮನ್ನು ಎಚ್ಚರಿಸಿ ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ಅದೇ ರೀತಿಯಲ್ಲಿ ನಮ್ಮನ್ನು ರಕ್ಷಿಸಿ ಸ್ವಾಮಿ, ನಿನ್ನ ಬಳಿಯಲ್ಲಿ ನಮ್ಮನ್ನು ಸೇರಿಸಿಕೊಳ್ಳಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಪೇತ್ರನು ಮಾಡಿದ ದೇವರ ಸೇವೆ ಮತ್ತು ಆತನು ಮಾಡಿದ ಅದ್ಭುತ ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಪೇತ್ರನು ಮಾಡಿದ ಅದ್ಭುತ ಕಾರ್ಯಗಳು ಅನ್ನುವುದಕ್ಕಿಂತ ದೇವರು ಪೇತ್ರನ ಮೂಲಕ ಮಾಡಿಸಿದ ಅದ್ಭುತ ಕಾರ್ಯಗಳು ಎಂದು ಹೇಳಬಹುದು. ದೇವರು ಪೇತ್ರನ ಮೂಲಕ ಮಾಡಿಸಿದ ಅದ್ಭುತ ಕಾರ್ಯಗಳು ಎಂದು ಹೇಳಬಹುದು. ಯಾಕಂದರೆ ಯಾವುದೇ ವ್ಯಕ್ತಿಯಾಗಲಿ ಯೇಸುವಿನ ಹೆಸರಿನಲ್ಲಿ ಅದ್ಭುತಗಳನ್ನು ಮಾಡುತ್ತಾರೆ ಎನ್ನುವುದಾದರೆ ಅದು ಆ ವ್ಯಕ್ತಿಯ ಬಲದಿಂದಲ್ಲ, ಶಕ್ತಿಯಿಂದಲ್ಲ ಮತ್ತು ದೇವಭಕ್ತಿಯಿಂದಲ್ಲ. ಅದು ಅದರ ಹೊರತಾಗಿ ಆ ವ್ಯಕ್ತಿಯ ಹೃದಯದಲ್ಲಿ ಯೇಸುವಿನ ಮೇಲಿರುವ ದೃಢವಾದ ನಂಬಿಕೆ, ಯೇಸುವಿನ ಹೆಸರಿನಲ್ಲಿರುವ ಶಕ್ತಿಯಿಂದ ಆ ಅದ್ಭುತಗಳು ನಡೆಯುತ್ತವೆ. ಯೇಸುಸ್ವಾಮಿಯ 12 ಜನ ಶಿಷ್ಯರಲ್ಲಿ ಯೇಸು ಮೊದಲು ಆರಿಸಿಕೊಂಡ ಇಬ್ಬರು ಅಣ್ಣ ಮತ್ತು ತಮ್ಮಂದಿರಲ್ಲಿ ಪೇತ್ರನು ಒಬ್ಬನು ಮತ್ತು ಆತನ ತಮ್ಮನಾದ ಆಂದ್ರೆಯ. ಪೇತ್ರನಿಗೆ ಸೀಮೋನನೆಂದು ಸಹ ಕರೆಯುತ್ತಾರೆ. ಯೇಸುಸ್ವಾಮಿ ಪೇತ್ರನಿಗೆ ಬಂಡೆ ಎಂದು ಕರೆದರು. ಯೇಸುವೇ ಬರಬೇಕಾಗಿರುವ ಕ್ರಿಸ್ತನು, ಜೀವ ಸ್ವರೂಪನಾದ ದೇವಕುಮಾರನು ಎಂದು ತಿಳಿದ ಮೊದಲನೆಯ ಶಿಷ್ಯ ಪೇತ್ರ. ಯೇಸುಸ್ವಾಮಿ ಪರಲೋಕಕ್ಕೆ ಏರಿ ಹೋದ ನಂತರ ಆತನ ಶಿಷ್ಯರೆಲ್ಲರೂ, ಅಂದರೆ ಯೇಸುವನ್ನು ಹಿಡಿದುಕೊಟ್ಟ ಇಸ್ಕರಿಯೋತ ಯೂದನಿಗೆ ಬದಲಾಗಿ ಅವರೆಲ್ಲರೂ ಪ್ರಾರ್ಥನೆ ಮಾಡಿ ಚೀಟು ಹಾಕಿ ಮತ್ತೀಯನನ್ನು ಆರಿಸಿಕೊಂಡರು.
ಈ 12 ಜನ ಶಿಷ್ಯರು ಪಂಚಾಶತ್ತಮ ದಿನದಂದು ಅವರೆಲ್ಲರೂ ಏಕ ಮನಸ್ಸಿನಿಂದ ಪ್ರಾರ್ಥನೆ ಮಾಡುವಾಗ ಪವಿತ್ರಾತ್ಮನ ಶಕ್ತಿ ಉರಿಯಂತಿದ್ದ ನಾಲಿಗೆಗಳ ಹಾಗೆ ಅವರೆಲ್ಲರ ಮೇಲೆ ಕೂತುಕೊಂಡವು. ಆಗ ಇವರೆಲ್ಲರೂ ಪವಿತ್ರಾತ್ಮ ಭರಿತರಾದರು. ಪವಿತ್ರಾತ್ಮನ ಶಕ್ತಿ ಹೊಂದಿದ ನಂತರ ಮೊಟ್ಟ ಮೊದಲು ಪ್ರಸಂಗ ಮಾಡಿದ ಶಿಷ್ಯ ಪೇತ್ರ. ಅಪೋಸ್ತಲರ ಕೃತ್ಯಗಳು 3ನೇ ಅಧ್ಯಾಯ 1ರಿಂದ 10 ವಚನಗಳಲ್ಲಿ ಪೇತ್ರನು ಹುಟ್ಟುಕುಂಟನನ್ನು ನಡೆಯುವಂತೆ ಮಾಡಿದರ ಬಗ್ಗೆ ಬರೆಯಲ್ಪಟ್ಟಿದೆ. ಪೇತ್ರ ಮತ್ತು ಯೋಹಾನರು ಮಧ್ಯಾಹ್ನದ ಮೇಲೆ 3 ಗಂಟೆಗೆ ದೇವಾಲಯಕ್ಕೆ ಪ್ರಾರ್ಥನೆ ಮಾಡಲು ಹೋಗ್ತಾರೆ. ಆಗ ಆ ದೇವಾಲಯದ ಸುಂದರ ದ್ವಾರವೆಂಬ ಬಾಗಿಲಿನಲ್ಲಿ ಒಬ್ಬ ಹುಟ್ಟು ಕುಂಟನು ಅವರಿಬ್ಬರನ್ನು ಭಿಕ್ಷೆ ಕೇಳುತ್ತಾನೆ. ಆಗ ಪೇತ್ರನು ನಮ್ಮನ್ನು ನೋಡು ಅಂತ ಆ ಕುಂಟನಿಗೆ ಹೇಳ್ತಾರೆ. ಆಗ ಆ ಕುಂಟನು ಇವರಿಂದ ಏನಾದರೂ ಸಿಗಬಹುದು ಅಂತ ಅವರಿಬ್ಬರನ್ನು ದೃಷ್ಟಿಸಿ ನೋಡ್ತಾನೆ. ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲೇ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು. ಆ ಕ್ಷಣವೇ ಅವನ ಕಾಲುಗಳಿಗೆ ಶಕ್ತಿ ಬಂದು ನಡೆದಾಡುವವನಾದನು ಮತ್ತು ಅವರಿಬ್ಬರ ಜೊತೆ ದೇವಾಲಯದೊಳಗೆ ಹೋದನು. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ಗಮನಿಸಿರಿ, ನನ್ನಲ್ಲಿ ಬೆಳ್ಳಿ ಬಂಗಾರವಂತೂ ಇಲ್ಲ, ಆದರೆ ನನ್ನಲ್ಲಿರುವಂಥದ್ದನ್ನು ನಿನಗೆ ಕೊಡ್ತೀನಿ ಅಂತ ಪೇತ್ರ ಹೇಳೋದು. ಅದೇನಪ್ಪ ಅಂದರೆ ಯೇಸು ಸ್ವಾಮಿಯ ಹೆಸರು. ಯೇಸುವಿನ ಮೇಲೆ ಆತನ ಹೃದಯದಲ್ಲಿದ್ದಂಥ ದೃಢವಾದ ನಂಬಿಕೆಯ ಮೂಲಕ ಇದಾಯಿತು. ಇದು ಪೇತ್ರನ ಮೂಲಕ ಆದ ಮೊದಲ ಅದ್ಭುತ ಕಾರ್ಯ. ಅಪೋಸ್ತಲರ ಕೃತ್ಯಗಳು 9ನೇ ಅಧ್ಯಾಯ 32ನೇ ವಚನದಿಂದ 35ನೇ ವಚನದವರೆಗೂ ಲುದ್ದದಲ್ಲಿ ಪೇತ್ರನು ಪಾರ್ಶ್ವವಾಯು ರೋಗಿಯಾಗಿ 8 ವರ್ಷಗಳಿಂದ ಹಾಸಿಗೆಯ ಮೇಲೆ ಬಿದ್ದಿದ್ದ ಐನೇಯನೆಂಬ ಒಬ್ಬ ಮನುಷ್ಯನನ್ನು ಯೇಸು ನಿನ್ನನ್ನು ವಾಸಿ ಮಾಡುತ್ತಾನೆ, ಎದ್ದು ನಿನ್ನ ಹಾಸಿಗೆಯನ್ನು ಹಾಸಿಕೋ ಎಂದು ಹೇಳಿ ಆತನನ್ನ ಸ್ವಸ್ಥಪಡಿಸ್ತಾನೆ. 8 ವರ್ಷಗಳಿಂದ ಹಾಸಿಗೆಯ ಮೇಲೆ ಬಿದ್ದಿದ್ದ ಐನೇಯನೆಂಬ ಒಬ್ಬ ಮನುಷ್ಯನನ್ನು ಕೂಡಲೇ ಆ ವ್ಯಕ್ತಿ ಸ್ವಸ್ಥವಾದನು. ಅದನ್ನು ಕಂಡ ಅನೇಕರು ಕರ್ತನ ಕಡೆಗೆ ತಿರುಗಿಕೊಂಡರು. ಅಂದರೆ ಕರ್ತನ ಕಡೆಗೆ ತಿರುಗಿಕೊಂಡರು ಅಂದರೆ ದೇವರನ್ನು ನಂಬುವವರಾದರು ಅಂತ ಅರ್ಥ.
ಹಾಗೆ ಅಪೋಸ್ತಲರ ಕೃತ್ಯಗಳು 9ನೇ ಅಧ್ಯಾಯ 36ರಿಂದ 40ನೇ ವಚನಗಳಲ್ಲಿ ಯೊಪ್ಪಾದಲ್ಲಿ ತಬೀತಾ ಎಂಬ ಶಿಷ್ಯಳಿದ್ದಳ ಬಗ್ಗೆ ಬರೆಯಲ್ಪಟ್ಟಿದೆ. ಯೊಪ್ಪಾದಲ್ಲಿ ತಬೀತಾ ಎಂಬ ಶಿಷ್ಯಳಿದ್ದಳು. ಗ್ರೀಕ್ ಭಾಷೆಯಲ್ಲಿ ತಬೀತಾ ಎಂಬ ಹೆಸರಿಗೆ ದೋರ್ಕಾ ಎಂದು ಅರ್ಥ. ದೋರ್ಕಾ ಎಂದರೆ ಜಿಂಕೆ ಎಂದು ಅರ್ಥ. ನೋಡ್ರಿ, ತಬೀತಾ ಎಂಬ ಹೆಸರಿಗೆ ದೋರ್ಕಾ ಅಂತ ಅರ್ಥ, ದೋರ್ಕಾ ಎಂಬ ಹೆಸರಿಗೆ ಜಿಂಕೆ ಎಂದು ಅರ್ಥ. ಈಕೆಯು ಸತ್ಕ್ರಿಯೆಗಳನ್ನು, ದಾನ ಧರ್ಮಗಳನ್ನು ಬಹಳವಾಗಿ ಮಾಡುತ್ತಿದ್ದಳು. ಈ ದೋರ್ಕಳು ರೋಗದಿಂದ ಒಂದು ದಿನ ಸತ್ತು ಹೋಗ್ತಾಳೆ. ಯೊಪ್ಪಾದ ಜನರು ಪೇತ್ರನನ್ನು ಅಲ್ಲಿಗೆ ಕರೆಸ್ತಾರೆ. ತಬೀತಳ ಬಗ್ಗೆ ಹೇಳಿ ಅವಳು ತಮಗೆ ಮಾಡಿದ ಎಲ್ಲ ರೀತಿಯ ಸಹಾಯದ ಬಗ್ಗೆ ತಿಳಿಸಿ ಅಳ್ತಾರೆ. ದೋರ್ಕಳ ಶವವನ್ನು ಅಲ್ಲಿನ ಜನರು ಮೇಲಂತಸ್ತಿನಲ್ಲಿ ಇಟ್ಟಿರ್ತಾರೆ. ಒಂದು ಮನೆಯ ಮೇಲಂತಸ್ತಿನಲ್ಲಿ ಇಟ್ಟಿರ್ತಾರೆ. ಅಲ್ಲಿ ವಿಧವೆಯರೆಲ್ಲರೂ ಅಳುತ್ತಾ ನಿಂತಿರ್ತಾರೆ. ಪೇತ್ರನು ಅಲ್ಲಿಗೆ ಹೋಗಿ ಅಲ್ಲಿ ಇದ್ದಂತಹ ಅವರೆಲ್ಲರನ್ನೂ ಹೊರಗಡೆ ಕಳಿಸಿ ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾನೆ. ಆ ಶವದ ಎದುರಿಗೆ, ಅಂದರೆ ದೋರ್ಕಳ ಶವದ ಎದುರಿಗೆ ಕುಳಿತು ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿದ ನಂತರ ಆ ಶವದ ಕಡೆಗೆ ತಿರುಗಿ ತಬಿತಾ ಏಳು ಅಂತ ಹೇಳ್ತಾರೆ. ಆಕೆಯು ಎದ್ದು ಕುಳಿತುಕೊಳ್ತಾಳೆ. ತಬಿತಾ ಏಳು ಅಂತ ಪೇತ್ರನು ಹೇಳಿದ ತಕ್ಷಣ ಆಕೆಗೆ ಉಸಿರು ಬಂದು ಜೀವ ಬಂದು ಆಕೆ ಎದ್ದು ಕುಳಿತುಕೊಳ್ತಾಳೆ. ನಂತರ ಅಲ್ಲಿ ಹೊರಗೆ ನಿಂತಿದ್ದ ದೇವಜನರನ್ನು ವಿಧವೆಯರನ್ನು ಕರೆದು ಪೇತ್ರನು ಜೀವಿತಳಾದ ಆ ತಬಿತಳನ್ನು, ಅಂದರೆ ದೋರ್ಕಳನ್ನು ಅವರೆದುರಿನಲ್ಲಿ ನಿಲ್ಲಿಸ್ತಾರೆ. ಅಂದರೆ ಈಕೆ ಜೀವಿತವಾದ್ಲು ಅನ್ನೋ ರೀತಿನಲ್ಲಿ ಅವರೆಲ್ಲರ ಕಣ್ಣೆದುರಿಗೆ ಆಕೆಯನ್ನ ನಿಲ್ಲಿಸ್ತಾರೆ. ಹಾಗಾಗಿ ಸತ್ತು ಹೋಗಿದ್ದವರನ್ನು ಬದುಕಿಸಿದ ಯೇಸುವಿನ ಶಿಷ್ಯರಲ್ಲಿ ಪೇತ್ರನು ಮೊದಲಿಗನಾಗ್ತಾನೆ. ಅಪೋಸ್ತಲರ ಕೃತ್ಯಗಳು 5ನೇ ಅಧ್ಯಾಯ 12ರಿಂದ 16ನೇ ವಚನಗಳಲ್ಲಿ ಅಪೋಸ್ತಲನಾದ ಪೇತ್ರನು, ಅಂದರೆ ಹೀಗೆ ಅಪೋಸ್ತಲರಿಂದ ಅಥವಾ ಅವರ ಮೂಲಕ ಅನೇಕ ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳು ನಡೀತಾ ಇರ್ತವೆ. ಗಮನಿಸಿ, ಅಪೋಸ್ತಲರಿಂದ ಅಂದರೆ ಈ 12 ಜನ ಅಪೋಸ್ತಲರಿಂದ ಅನೇಕ ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳು ನಡೀತಾ ಇರ್ತವೆ. ಆ ಒಂದು ಸ್ಥಳದಲ್ಲಿ ಪೇತ್ರನು ಓಡಾಡುತ್ತಿದ್ದ ಸ್ಥಳಗಳಲ್ಲಿ ಅಲ್ಲಿನ ಜನರು, ಸುತ್ತಮುತ್ತಲಿನ ಊರಿನ ಜನರು ಅನೇಕ ರೋಗಿಗಳನ್ನು ಆ ಹಾಸಿಗೆಗಳ ಮೇಲೆ, ದೋಲಿಗಳ ಮೇಲೆಯೂ ಅಲ್ಲಿ ತಂದು ಮಲಗಿಸ್ತಾ ಇದ್ರು. ಅಂದರೆ ಎಲ್ಲಿ ಪೇತ್ರನು ಓಡಾಡ್ತಾನೋ ಆ ಸ್ಥಳಗಳಲ್ಲಿ ಅವರು ಆ ರೋಗಿಗಳನ್ನು ತೆಗೆದುಕೊಂಡು ಬಂದು ಹಾಸಿಗೆಗಳ ಹಾಸಿ, ದೋಲಿಗಳು ಹಾಕಿ ಮಲಗಿಸ್ತಾ ಇದ್ರು. ಯಾಕೆ ಅಂದರೆ ಪೇತ್ರನು ಓಡಾಡುವಾಗ ಪೇತ್ರನ ನೆರಳು ಅವರ ಮೇಲೆ ಬಿದ್ದರೆ ಅವರಿಗೆ ವಾಸಿಯಾಗುತ್ತೆ, ಗುಣವಾಗುತ್ತದೆ ಎನ್ನುವಂತಹ ನಂಬಿಕೆಯಿಂದ. ಮತ್ತು ಅವರ ನಂಬಿಕೆ ಕಾರ್ಯ ಮಾಡ್ತಾ ಇತ್ತು. ಯಾರ ಮೇಲೆ ಪೇತ್ರನ ನೆರಳು ಬೀಳ್ತಾ ಇತ್ತೋ ಅವರೆಲ್ಲರೂ ಸ್ವಸ್ಥವಾಗ್ತಾ ಇದ್ರು. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾಗಿ ಪೇತ್ರನು ತನ್ನ ದೇವರ ಸೇವೆ ಮಾಡುವವನಾದನು. ಆತನು ಮಾಡಿದಂತಹ ಸೇವೆ ಇನ್ನೂ ಅನೇಕವಿದೆ. ಆದಾಗ್ಯೂ ನಾನು ಸ್ವಲ್ಪ ಮಟ್ಟಿಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಾಕ್ಯವನ್ನು ಕೇಳಿದಂತಹ ನಿಮ್ಮೆಲ್ಲರನ್ನು ದೇವರ ಆಶೀರ್ವದಿಸಲಿ. ಈ ಅಪೋಸ್ತಲರಿಗೆ ಇದ್ದಂತಹ ದೃಢವಾದ ನಂಬಿಕೆ ನಮ್ಮೆಲ್ಲರ ಹೃದಯಗಳಲ್ಲೂ ಯೇಸುವಿನ ನಾಮದಲ್ಲಿ ವಾಸಿಸುವಂತಾಗಲಿ. ಆಮೇನ್.